ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama. ನಾನು Mumthas ಅಬ್ದುಲ್ ನೆಲ್ಯಡ್ಕ. ನಾನೊಬ್ಬ ಭಾರತೀಯ ಮುಸಲ್ಮಾನಳಾಗಿ ನಮ್ಮ ದೇಶದ ಶ್ರೇಷ್ಠತೆಯನ್ನ, ಸನಾತನ ಧರ್ಮದ ಶ್ರೇಷ್ಠತೆಯನ್ನ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಹಾಗಾಗಿ ನನ್ನ ವಿಡಿಯೋಸ್ಗಳನ್ನ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಅದಕ್ಕೂ ಮೊದಲು ಟಿವಿ ವಿಕ್ರಮವನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ಅದು ಸ್ವಾತಂತ್ರ್ಯ ಹೋರಾಟದ ಸಮಯ. ವಾರಣಾಸಿಯ ಬೀದಿಯಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರ ಜಾಥಾ ಪಾಸ್ ಆಗ್ತಾ ಇತ್ತು. ಅಲ್ಲೊಬ್ಬ ಹುಡುಗ, ಸುಮಾರು ಹದಿನೈದು ವರ್ಷ ವಯಸ್ಸು. ಆ ವಯಸ್ಸಲ್ಲಿ ಅವನಿಗೆ ಮೈ ತುಂಬ, ಮನಸ್ಸು ತುಂಬ, ತಲೆ ತುಂಬ ತಾಯ್ನಾಡಿನ ಬಗ್ಗೆ ಭಕ್ತಿ. ಆ ಜಾಥಾ ಬರ್ತಾ ಇರೋದನ್ನ ದೂರದಿಂದಾನೇ ನೋಡ್ತಾ ಇರ್ತಾನೆ. ಅದು ತಾನಿರುವಂತಹ ರಸ್ತೆಗೆ ಬರೋದನ್ನೇ ಕಾತುರದಿಂದ ಕಾಯ್ತಾ ನಿಲ್ತಾನೆ. ಚಳುವಳಿಯ ಗುಂಪು ಹತ್ತಿರ ಬರ್ತಾ ಇದ್ದ ಹಾಗೇನೆ ಅದ್ರೊಳಗೆ ಸೇರ್ಕೊಂಡ್ ಬಿಡ್ತಾನೆ. ದೊಡ್ಡ ಧ್ವನಿಯಲ್ಲಿ ಕೂಗ್ತಾನೆ, ಬೋಲೋ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ. ಹೀಗೆ ದೇಶಕ್ಕೆ, ಭಾರತ ಮಾತೆಗೆ ಜೈಕಾರವನ್ನ ಹಾಕ್ತಾ ಹತ್ತೋ ಇಪ್ಪತ್ತೋ ಹೆಜ್ಜೆಯನ್ನ ನಡೆದಿರ್ತಾನೆ ಅಷ್ಟೆ. ಅಷ್ಟೊತ್ತಿಗೆ british ಸರ್ಕಾರದ ಪೊಲೀಸರ ದಂಡು ಆ ಗುಂಪಿನ ಮೇಲೆ ಆಕ್ರಮಣವನ್ನ ಮಾಡುತ್ತೆ. ಘೋಷಣೆಯನ್ನ ಕೂಗ್ತಾ ಶಾಂತಿಯುತವಾಗಿ ನಡ್ಕೊಂಡು ಹೋಗ್ತಾ ಇದ್ದಂತಹ ಹೋರಾಟಗಾರರ ಮೇಲೆ ಬೆತ್ತದ ಲಾಠಿಗಳಿಂದ ಪ್ರಹಾರ ನಡೆಯುತ್ತೆ. ಪೊಲೀಸರು ಅಮಾನವೀಯವಾಗಿ ಲಾಠಿಯನ್ನ ಬೀಸ್ತಾರೆ. ಆ ಹೋರಾಟಗಾರರ ಗುಂಪಲ್ಲಿ ಒಬ್ಬ ಎಂಬತ್ತು ವರ್ಷ ವಯಸ್ಸಿನ ವೃದ್ಧ ವ್ಯಕ್ತಿ ಕೂಡ ಇರ್ತಾರೆ. ಅವರ ವಯಸ್ಸನ್ನ ಕೂಡ ಲೆಕ್ಕಿಸ್ದೇನೆ ಆಂಗ್ಲರು ಗುಲಾಮಗಿರಿ ಮಾಡ್ತಾ ಇದ್ದಂತಹ ಪೊಲೀಸನೊಬ್ಬ ಅವರ ಎದೆಯ ಮೇಲೆ ಲಾಠಿಯನ್ನ ಬೀಸ್ಬಿಡ್ತಾನೆ. ಆ ವೃದ್ಧ ಜೀವ ನೋವನ್ನ ತಾಳೋದಕ್ಕೆ ಆಗದೆ ನೆಲಕ್ಕೆ ಕುಸಿಯತ್ತೆ. ಅದನ್ನ ನೋಡುವಂತಹ ಹದಿನೈದು ವರ್ಷದ ಆ ಬಾಲಕನಿಗೆ ಸಂಕಟ ತಡೆಯೋದಕ್ಕಾಗೋದಿಲ್ಲ. ರಕ್ತ ಕುದಿಯತ್ತೆ, ಆಕ್ರೋಶದ ಕಟ್ಟೆ ಒಡೆಯತ್ತೆ. ಅಲ್ಲೇ ಕಾಲು ಬುಡದಲ್ಲಿ ಒಂದು ಕಲ್ಲು ಬಿದ್ದಿರತ್ತೆ. ಅದನ್ನು ಎತ್ಕೊಂಡು ಎಸ್ದೆ ಬಿಡ್ತಾನೆ. ಹ, ಎಂತ ಗುರಿ ಅಂತೀರಿ? ಆ ಕಲ್ಲು ಸೀದಾ ಹೋಗಿ ಆ ರಾಕ್ಷಸ ಸ್ವರೂಪಿ ಪೊಲೀಸನ ಹಣೆಗೆ ಬೀಳತ್ತೆ. ಹಣೆಯಿಂದ ರಕ್ತ ಚಿಮ್ಮತ್ತೆ. ಆದ್ರೆ ವೆರಿ ನೆಕ್ಸ್ಟ್ ಮಿನಿಟ್ ಆ ಹುಡುಗ ಜೈಲಲ್ಲಿದ್ದ. ಹ್ಮ್ ಜೈಲಿಂದ ಅವನನ್ನ ನೆಪ ಮಾತ್ರದ ವಿಚಾರಣೆಗೆ ಅಂತ ಕೋರ್ಟಿಗೆ ಕರ್ಕೊಂಡು ಬರ್ತಾರೆ. ಕಟಕಟೆಯಲ್ಲಿ ನಿಲ್ಲಿಸ್ತಾರೆ.
ವೀಕ್ಷಕರೇ, ನೀವು ಕೋರ್ಟಲ್ಲಿ ನಡೆಯುವಂಥ ಈ ಸಂಭಾಷಣೆ ತುಣುಕನ್ನ ದಯವಿಟ್ಟು ಗಮನ ಇಟ್ಟು ಕೇಳಿ, ನಿಜವಾಗ್ಲೂ ರೋಮಾಂಚನ ಆಗತ್ತೆ. ಬ್ರಿಟಿಷರ ಗುಲಾಮ ನ್ಯಾಯಾಧೀಶ ಕೇಳ್ತಾನೆ, ಏನ್ ನಿನ್ನ ಹೆಸರು ಅಂತ. ಹುಡುಗ ಹೇಳ್ತಾನೆ, ಆಜಾದ್. ನ್ಯಾಯಾಧೀಶ ಮತ್ತೊಂದು ಪ್ರಶ್ನೆಯನ್ನ ಕೇಳ್ತಾನೆ, ನಿನ್ನ ತಂದೆ ಹೆಸರೇನು? ತಂದೆ ಹೆಸರು ಕೇಳಿದ್ರೆ ಹುಡುಗ ಏನಂತ ಉತ್ತರ ಕೊಡ್ತಾನೆ ಗೊತ್ತಾ? ತಂದೆ ಹೆಸರು ಸ್ವಾತಂತ್ರ್ಯ. ನ್ಯಾಯಾಧೀಶನ್ಗೆ ಉರಿಯತ್ತೆ. ಆದ್ರೂ ಮತ್ತೆ ಕೇಳ್ತಾನೆ, ನಿನ್ನ ಮನೆಯಲ್ಲಿ ಅಂತ. ಹ್ಮ್ ಆ ಹುಡುಗನ್ಗೆ ಭಯ ಅಂದ್ರೆ ಏನಂತಾನೆ ಗೊತ್ತಿಲ್ವಲ್ಲ. ಸೆರೆಮನೆಯೇ ನನ್ನ ಮನೆ ಹೀಗಂತ ಉತ್ತರವನ್ನ ಕೊಟ್ಟು ಎದೆ ಸೆಟಸ್ಕೊಂಡು ನಿಲ್ತಾನೆ. ನ್ಯಾಯಾಧೀಶನ್ಗೆ ಅದೇ ರೀತಿ ಅಲ್ಲಿರುವಂತಹ british ಅಧಿಕಾರಿಗಳಿಗೆ ಈ ಹುಡುಗನ ದಿಟ್ಟತನವನ್ನ ನೋಡಿ ಹ್ಮ್ ಮೈ ಬೆವರು ಹೋಗುತ್ತೆ. ಇಷ್ಟು ಚಿಕ್ಕ ಹುಡುಗನ ಎದೆಯಲ್ಲಿ ಇಷ್ಟೊಂದು ಕೆಚ್ಚ ಅಂತ ಆಂಗ್ಲರು ವ್ಯಗ್ರರಾಗ್ತಾರೆ. ನ್ಯಾಯಾಧೀಶ ಹೇಳ್ತಾನೆ, ಈ ಹುಡುಗನಿಗೆ ಹದಿನೈದು ಛಡಿಯೇಟು ಕೊಡಿ ಅಂತ. ಹುಡುಗನ ಮುಖದಲ್ಲಿ ಒಂದು ಚಿಕ್ಕ ಭಯ ಕೂಡ ಕಾಣಿಸೋದಿಲ್ಲ. ಯಾರಾದ್ರೂ ಬರೀ ಮೈ ಮೇಲೆ ಛಡಿಯೇಟು ಬಿದ್ರೆ ತತ್ತರಿಸ್ ಹೋಗ್ತಾರೆ. ಬೇಡ ಅಂದ್ರೂ ಕಣ್ಣಲ್ಲಿ ನೀರು ಬರತ್ತೆ, ಬಾಯಲ್ಲಿ ಚೀತ್ಕಾರ ಬರತ್ತೆ. ಆದ್ರೆ ಈ ಹುಡುಗನ ಮೈ ತುಂಬಾ ಇದ್ದಿದ್ದು ದೇಶಭಕ್ತಿ, ಸ್ವಾತಂತ್ರ್ಯ ಅಷ್ಟೆ. ಒಂದೊಂದು ಚಡಿಯೇಟು ಬೆನ್ನ ಮೇಲೆ ಬಿದ್ದಾಗ್ಲೂ ಕೂಡ ಆತನ ಬಾಯಿಂದ ಬಂದಿದ್ದು ಒಂದೇ ಘೋಷ, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ. ಹದಿನೈದು ಚಡಿಯೇಟುಗಳು, ಹದಿನೈದು ಬಾರಿ ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ. ಶಿಕ್ಷೆ ಪೂರ್ತಿಯಾಗೋ ಹೊತ್ತಿಗೆ ಬೆನ್ನೆಲ್ಲ ರಕ್ತದಿಂದ ತೊಯ್ದು ಹೋಗಿರತ್ತೆ, ಚರ್ಮ ಕಿತ್ತು ಬಂದಿರತ್ತೆ. ಗಾಯಕ್ಕೆ ಔಷಧಿ ತಗೋ ಹೋಗುವಂತ british ಅಧಿಕಾರಿ ಹುಡುಗನಿಗೆ ಮೂರಾಣ ಕೊಡ್ತಾನೆ. ಹುಡುಗ ಆ ನಾಣ್ಯವನ್ನ ತಗೋತಾನೆ. british ಅಧಿಕಾರಿಯನ್ನ ಒಂದ್ಸಲ ಗುರಾಯಿಸಿ ನೋಡ್ತಾನೆ. ಹುಡುಗನ ಕಣ್ಣಲ್ಲಿರುವಂಥ ಬೆಂಕಿಯನ್ನ ಅಧಿಕಾರಿಗೆ ನೇರವಾಗಿ ಎದುರಿಸೋದಕ್ಕೂ ಆಗೋದಿಲ್ಲ.
ಹ್ಮ್ ಭಿಕ್ಷೆ ತರ ಕೊಟ್ಟಂತ ಆ ಮೂರಾಣೆ ನಾಣ್ಯಗಳನ್ನ ವಾಪಸ್ ಅಧಿಕಾರಿಯ ಮುಖಕ್ಕೆ ಎಸೆದು ಬಿಡ್ತಾನೆ ಆ ಹುಡುಗ. ಚಡಿಯೇಟಿನ ಶಿಕ್ಷೆ ಅನುಭವಿಸಿ ಹೊರಗೆ ಬರ್ತಾನೆ. ಹೊರಗೆ ಬಂದು ಆ ಹುಡುಗ ಒಂದು ಪ್ರತಿಜ್ಞೆಯನ್ನ ಮಾಡ್ತಾನೆ. ದುಶ್ಮನೋಂಕಿ ಗೋಲಿಯೋಂಕ ಹಮ್ ಸಾಮ್ನಾ ಕರೆಂಗೆ, ಆಜಾದಿ ಹಿ ರಹೇ ಹೇ ಹಮ್, ಆಜಾದ್ ಹಿ ರಹೇಂಗೆ. ಶತ್ರುಗಳ ಗುಂಡನ್ನ ಧೈರ್ಯದಿಂದ ಎದುರಿಸ್ತೀವಿ, ಸ್ವತಂತ್ರವಾಗಿ ಇದ್ದೀವಿ, ಸ್ವತಂತ್ರವಾಗಿ ಇರುತ್ತೀವಿ. ವೀಕ್ಷಕರೇ, ಈ ಪ್ರತಿಜ್ಞೆಯನ್ನು ಮಾಡಿದಂತಹ ಹುಡುಗನ ಹೆಸರು ಚಂದ್ರಶೇಖರ್ ತಿವಾರಿ. ಕನಸ್ ಮನಸ್ಸಲ್ಲೂ ಕೂಡ ಆಜಾದ್ ಆಜಾದ್ ಅಂತ ಕನವರಿಸ್ತಾ ಇದ್ದ, ಆಜಾದ್ ಆಜಾದ್ ಅಂತ ಗುಡುಗ್ತಾ ಇದ್ದ ಈ ಹುಡುಗ ಮುಂದೆ chandrashekharazad ಅಂತಾನೆ ಇತಿಹಾಸದ ಪುಟಗಳಲ್ಲಿ ಶಾಶ್ವತವಾಗಿ ಸ್ಥಾನವನ್ನ ಪಡಿತಾನೆ. ಕೇವಲ ಉಪವಾಸದಿಂದ, ಪಾದಯಾತ್ರೆಯಿಂದ ಸ್ವಾತಂತ್ರ್ಯ ಬಂತು ಅಂತ ಓದಿ ಅದನ್ನೇ ನಿಜವಾದ ಇತಿಹಾಸ ಅಂತ ನಂಬಿರುವಂತಹ ನಮಗೆ ಚಂದ್ರಶೇಖರ್ ಆಜಾದ್ರಂತಹ ವೀರ ಸಾಹಸಿಗಳ ತ್ಯಾಗ ಯಾವತ್ತೂ ಕೂಡ ಯಾವತ್ತೂ ಕೂಡ ಪಠ್ಯ ಪುಸ್ತಕಗಳಲ್ಲಿ ಓದೋದಕ್ಕೆ ಸಿಗಲೇ ಇಲ್ಲ. ಹ್ಮ್ ಎಂಥ ದುರಂತ ಅಲ್ವಾ ವೀಕ್ಷಕರೇ. ಆಜಾದ್ ತಮ್ಮ ಹೆಸರಿಗೆ ತಕ್ಕ ಹಾಗೆ ಸ್ವತಂತ್ರವಾಗಿ ಬದುಕಿ ಸ್ವತಂತ್ರವಾಗಿ ಪ್ರಾಣವನ್ನ ತೆತ್ತಂತಹ ಒಬ್ಬ ನಿಜವಾದ ಯೋಧ. ಆಜಾದ್ ಅವರು ಬ್ರಿಟಿಷರನ್ನ ಕಾಡಿದ ಕಥೆಗಳನ್ನ ಹೇಳ್ತಾ ಹೋದ್ರೆ ಬಹುಶಃ ಅದೇ ಒಂದು ಸಂಚಿಕೆ ಆಗತ್ತೆ. ಸನ್ಯಾಸಿ ವೇಷದಲ್ಲಿ ಬ್ರಿಟಿಷರಿಗೆ ಚಳ್ಳೆ ಹಣ್ಣು ತಿನ್ನಿಸಿದ್ದಿರಬಹುದು, ಗುಡಿಯ ಪೂಜಾರಿ ರೂಪದಲ್ಲಿ ಯಾಮಾರಿಸಿದ್ದಿರಬಹುದು, ಶಿವಾಜಿ ಮಹಾರಾಜರನ್ನ ನಿಂದಿಸಿ ರಾಜಗುರುಗಳ ಪ್ರಾಣವನ್ನು ಉಳಿಸಿದಂತಹ ಚಾಕಚಕ್ಯತೆ ಇರಬಹುದು. ಅವರ ಅಲ್ಪಾಯುಷ್ಯದ ಬದುಕಲ್ಲೇ ಆಂಗ್ಲರನ್ನ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಗೋಳು ಹೊಯ್ಕೊಂಡಿದ್ರು. ನಿಮಗೊಂದು ಘಟನೆಯನ್ನ ನಾನು ಹೇಳಲೇಬೇಕು. ಅದು ಬ್ರಿಟಿಷರ ಕಣ್ ತಪ್ಪಿಸೋದಕ್ಕೆ ಮೆಕ್ಯಾನಿಕ್ ತರ ವೇಷವನ್ನ ಬದಲಾಯಿಸ್ಕೊಂಡು ಓಡಾಡ್ತಾ ಇದ್ದಂಥ ದಿನ. ಮೆಕ್ಯಾನಿಕ್ ಕೆಲಸ ಮಾಡುವಾಗ ಆಜಾದ್ ಅವರ ಕೈ ಮೂಳೆಗೆ ಏಟಾಗಬಿಡತ್ತೆ. ಡಾಕ್ಟರ್ ಆಪರೇಷನ್ ಮಾಡಬೇಕು ಅಂತ ಹೇಳ್ತಾರೆ. ಆದ್ರೆ ಆಜಾದ್ಗೆ ಆಪರೇಷನ್ ಮಾಡುವಾಗ ಅನಸ್ತೇಶ ಕೊಡ್ತಾರಲ್ಲ ಅನ್ನುವಂಥ ಚಿಂತೆ.
ಅನಸ್ತೇಷ್ಯ ಕೊಟ್ರೆ ಚಿಂತೆ ಯಾಕೆ ಅಂತ ಕೇಳ್ತೀರಾ? ಹ್ಮ್ ಅನಸ್ತೇಷ್ಯ ಕೊಟ್ಟಾಗ ಅರೆ ಪ್ರಜ್ಞಾವಸ್ಥೆಯಲ್ಲಿ ತಾನು ಆಜಾದ್ ಆಜಾದ್ ಅಂತ ಕನವರಿಸ್ಬಿಟ್ರೆ, ಬ್ರಿಟಿಷರ ವಿರುದ್ಧ ಏನಾದ್ರೂ ಮಾತಾಡ್ಬಿಟ್ರೆ ತನ್ನ ಐಡೆಂಟಿಟಿ ಗೊತ್ತಾಗಬಿಡುತ್ತೆ, ತನ್ನ ಸಂಘಟನೆಯ ರಹಸ್ಯ ಕೂಡ ಬಯಲಾಗಬಿಡುತ್ತೆ ಅಂತ ಚಂದ್ರಶೇಖರ್ ಆಜಾದ್ಗೆ ಚಿಂತೆ ಆಗತ್ತೆ. ನೋವಾದ್ರೂ ಪರವಾಗಿಲ್ಲ, ಅನಸ್ತೇಶ ಬೇಡವೇ ಬೇಡ ಅಂತ ಹಠ ಹಿಡಿತಾರೆ. ಆದ್ರೆ ವೈದ್ಯರು ಒಪ್ಪೋದಿಲ್ಲ. ಅನಸ್ತೇಶವನ್ನ ನೀಡಿ ಆಪರೇಷನ್ ಮಾಡ್ತಾರೆ. ಚಿಕಿತ್ಸೆ ಮುಗಿಯತ್ತೆ. ಆಜಾದ್ಗೆ ಪ್ರಜ್ಞೆ ಬರತ್ತೆ. ವೈದ್ಯರು ಆಜಾದ್ ಅಂತ ಕರೀತಾರೆ. ಆಜಾದ್ಗೆ ಅಚ್ಚರಿ, ಅದೇ ರೀತಿ ಗಾಬರಿ. ನಿಜವಾಗ್ಲೂ ಅವರ ಕನವರಿಕೆಗಳಿಂದ ವೈದ್ಯರಿಗೆ ಇವರು ಆಜಾದ್ ಅನ್ನುವಂತಹ ಸತ್ಯ ಗೊತ್ತಾಗಬಿಟ್ಟಿರತ್ತೆ. ಆದ್ರೆ ವೈದ್ಯರಿಗೆ ಇವರ ದೇಶ ಪ್ರೇಮದ ಬಗ್ಗೆ ಗೌರವ ಮೂಡತ್ತೆ. ಅವ್ರು ಪ್ರಾಮಿಸ್ ಮಾಡ್ತಾರೆ, ಈ ವಿಚಾರವನ್ನ ಯಾರಿಗೂ ಹೇಳೋದಿಲ್ಲ ಅಂತ. ಆಜಾದ್ ನಿಶ್ಚಿಂತನಾಗ್ತಾನೆ. ವೀಕ್ಷಕರೇ, ಇಂತಹ ಸಾಹಸಿಯನ್ನ, ಇಂತಹ ಅಪ್ರತಿಮ ಹೋರಾಟಗಾರರನ್ನ ನಾವು ಸ್ಮರಿಸದೆ ಹೋದ್ರೆ ನಾವು ನಿಜವಾಗ್ಲೂ ಕೃತಜ್ಞರು ಅಂತ ಅನ್ನಿಸ್ಕೋತೀವಾ? ಒಂದು ಬಾರಿ ಯೋಚನೆ ಮಾಡಿ. ಅವರ ಘೋಷವನ್ನ ಇನ್ನೊಮ್ಮೆ ಹೇಳ್ತಾ ಈ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.